ಮುಂಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ನಾನು ರೆಡಿ ಇದ್ದೇನೆ. ಹೈಕಮಾಂಡ್ ಸೂಚಿಸಿದ್ರೆ ಈಗಿನಿಂದಲೇ ಸಿದ್ಧತೆ ನಡೆಸುವೆ ಎಂದು ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ತಿಳಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಪಕ್ಷದಿಂದ ಕೆ ಸುಧಾಕರ್ಗೆ ಟಿಕೆಟ್ ಕೊಟ್ಟರೆ ಕಾಂಗ್ರೆಸ್ ಪಕ್ಷದಿಂದ ನನಗೆ ಟಿಕೆಟ್ ಕೊಡಲಿ, ಸ್ಪರ್ಧೆ ಮಾಡುತ್ತೇನೆ. ಕಳೆದ ವಿಧಾನಸಭಾ ಚುನಾವಣೆಯ ಗೆಲುವಿನಂತೆ ಲೋಕಸಭೆ ಚುನಾವಣೆಯಲ್ಲೂ ಗೆದ್ದು ಬರುತ್ತೇನೆ ಎನ್ನುವ ಮೂಲಕ ಮತ್ತೊಮ್ಮೆ ಮಾಜಿ ಸಚಿವ ಸುಧಾಕರ್ ವಿರುದ್ಧ ಹರಿಹಾಯ್ದಿದ್ದಾರೆ. ಆದರೆ ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ವೀರಪ್ಪ ಮೊಯ್ಲಿ, ರಕ್ಷಾ ರಾಮಯ್ಯ, ಬಾಲಾಜಿ ಹಾಗೂ ಎಸ್ ರವಿ ಹೆಸರು ಕೇಳಿ ಬರುತ್ತಿದೆ. ಆದಾಗ್ಯೂ ನಮ್ಮ ಹೈಕಮಾಂಡ್ ನನಗೆ ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡುತ್ತೇನೆ ಎಂದು ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ಕಾಂಗ್ರೆಸ್ ಪಕ್ಷನ ಇವ್ರು ಕೆಲವ್ರನ್ನ ಮೀಟ್ ಆಗಿರೋದು ಕನ್ಫರ್ಮ್ ಸರ್. ಅವರು ಅದನ್ನ ಅಲ್ಲೆಗಳಿಯಕ್ಕಾಗಲ್ಲ. ಆದರೆ ಅವ್ರು ಒಪ್ಪಿಲ್ಲ. ಚಿಕ್ಕಬಳ್ಳಾಪುರದವರ ಕೆಲವರು ಮುಖಂಡರು ಕರ್ಕೊಂಡು ಹೋಗಿದ್ದಾರೆ ಸುಧಾಕರ್ನ, ಅಣ್ಣ ಬಾಣ ಸೇರ್ಬಿಡೋಣ, ನೀನಾದರೂ ಒಂದು ಹತ್ತು ರೂಪಾಯಿ ತಿನ್ನಕ್ಕೆ ಬಿಡ್ತಿದ್ದಣ ಪ್ರದೀಪ್, ಅದು ಬಿಡ್ತಿಲ್ಲ ಅಂತ.
ಏನಕ್ಕೆ? ಅಲ್ಲ, ಏನೋ ಟಿಕೆಟ್ ಕೇಳಿದ್ರು ಅಂತ.
ಏನು ಟಿಕೆಟ್? ಎಂ ಪಿ ಟಿಕೆಟ್ ಕೇಳಿದ್ದಾರೆ. ಎಂ ಪಿ ಟಿಕೆಟ್ ಎಲ್ಲಿ ಕೊಡ್ತಾರೆ ಸರ್? ಎಂ ಪಿ ಟಿಕೆಟ್ ಅಲ್ಲ ಸರ್, ಜೆಡ್ ಪಿ ಟಿಕೆಟೇ ಕೊಡಲ್ಲ ನಾವು, ಕೊಡಲ್ಲ. ಅವೆಲ್ಲ ಸುಳ್ಳು. ಪ್ರಯತ್ನ ಪಡೋದ್ರಲ್ಲಿ.